ಮೊಟ್ಟ ಮೊದಲಿಗೆ ಜಿಲ್ಲಾ ವ್ಯಾಪ್ತಿ ತಾಲೂಕಿನಲ್ಲಿ ಆರಿಕುಂಟೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ದಸರಾ ಆಯುಧ ಪೂಜೆ ಸಂಭ್ರಮ ಆಚರಣೆ ಹಾಗೂ ಪಂಚಾಯಿತಿ ಕಟ್ಟಡದ ನವೀಕರಣದ ಉದ್ಘಾಟನೆ ಸಮಾರಂಭ ಕಾರ್ಯಕ್ರಮ. ದಸರಾ ಹಬ್ಬದ ಆಯುಧ ಪೂಜೆ ಪ್ರಯುಕ್ತ ಗೌರವಾನ್ವಿತ ಚುನಾಯಿತ ಸದಸ್ಯರಿಗೆ ಸನ್ಮಾನ ಹಾಗೂ ಸಿಹಿ ನೀಡುವ ಕಾರ್ಯಕ್ರಮ, ಪಂಚಾಯಿತಿ ಸಿಬ್ಬಂದಿ ವರ್ಗದವರಿಗೆ ಸಮವಸ್ತ್ರಗಳ ವಿತರಣೆ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ವ್ಯಾಪ್ತಿ ಅಭಿವೃದ್ಧಿಯ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸಕ್ರಿಯ ಎಲ್ಲ ಸದಸ್ಯರುಗಳು, ಪಂಚಾಯಿತಿ ಅಧಿಕಾರಿ ವೃಂದದವರು ಹಾಗೂ ಸಿಬ್ಬಂದಿ ವರ್ಗದವರು, ಜಲಗಾರರು ಎಲ್ಲರಿಗೂ ಅವರ ಕೆಲಸ ಕಾರ್ಯಗಳ ಸಮರ್ಪಕವಾಗಿ ಜನಸಾಮಾನ್ಯರ ಅಭಿವೃದ್ಧಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಈ ದಿನ ಅವರಿಗೆ ಗೌರವಾನ್ವಿತ ಸಮವಸ್ತ್ರಗಳು ಹಾಗೂ ಸಿಹಿಯನ್ನು ಹಂಚುವ ಮೂಲಕ ಪಂಚಾಯಿತಿ ಅಧ್ಯಕ್ಷರು ಮುನಿವೆಂಕಟಮ್ಮ, ಉಪಾಧ್ಯಕ್ಷರು ಅಶ್ವಿನಿ, ಸದಸ್ಯರು ವೆಂಕಟಲಕ್ಷ್ಮಮ್ಮ, ಪಿಆರ್ ಸತೀಶ್ ಅಮರಾವತಿ, ಕಮರ್ತಾಜ್, ಸೈಯದ್ ಶಕೀಲಾ, ಮುನಿರತ್ನಮ್ಮ, G N Geetha, G Chowdareddy, Shobha M, Narasimhareddy N, B Munireddy, S K Shahtaj, K A Harish, D Muniraju, Srinivasa Reddy, R B Venkatareddy, Saraswati ಹಾಗೂ ಸಕ್ರಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಎನ್ ಶಂಕರಪ್ಪ, ಲೆಕ್ಕ ಸಹಾಯಕರು ಕೆ ಶ್ರೀನಿವಾಸ ಮೂರ್ತಿ, ಡಿಇಒಕೆ ಎಂ ಮಣಿಕದಿರಪ್ಪ, ಕರ ವಸೂಲಿಗಾರರು ಎಎಸ್ ನಾರಾಯಣ ರೆಡ್ಡಿ, ಎಆರ್ ಗೋಪಿನಾಥ್, ಕಾಯಕ ಮಿತ್ರ ಎಂ ಮಧುರ, ಅಟೆಂಡರ್ ಆಂಜಪ್ಪ, ಜಲಗಾರರು ನಾರಾಯಣಸ್ವಾಮಿ, ಉಗ್ರ ನರಸಿಂಹಪ್ಪ, ನವೀನ್ ಕುಮಾರ್, ಗ್ರಂಥಾಲಯ ಸೌಭಾಗ್ಯ, ಎಂಬಿಕೆಆರ್ ಸುಗುಣ, ಎಲ್ಸಿಆರ್ಪಿ ಸೌಭಾಗ್ಯ, ಅಮ್ಮಾಜಿ, ಟಿಎಇ ಮುನಿಕೃಷ್ಣ, ಬಿಎಫ್ಟಿ ನವೀನ್ ಕುಮಾರ್, ಜಲಗಾರರು ಮಂಜುನಾಥ್, ಮುನಿಯಪ್ಪ, ವೆಂಕಟೇಶ್ ರೆಡ್ಡಿ, ನಾರಾಯಣಸ್ವಾಮಿ, ನರಹರಿ ಅಂಜಪ್ಪ, ಶ್ರೀನಿವಾಸ್ ಬೈರೆಡ್ಡಿ, ಮುನಿಯಮ್ಮ, ಊರಿನ ಗಣ್ಯರು, ಹಿರಿಯರು, ಜನಸಾಮಾನ್ಯರು ದಸರಾ ಆಯುಧ ಪೂಜಾ ಪಂಚಾಯಿತಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ಈ ದಿನ ಹಬ್ಬದ ಸಂಭ್ರಮ ಆಚರಣೆ ಎಂದು ನೋಡದ ಅದ್ದೂರಿ ವಿಜೃಂಭಣೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಪಿಡಿಒ, ಪಂಚಾಯಿತಿ ಸದಸ್ಯರು ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಚಕ್ಕಾರ್ಲಪಲ್ಲಿ ಮುಖಂಡರು ಆನಂದ್ ರವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಆ, ದಸರಾ ಅಂದ್ರೆ ಆಯ್ ದಸರಾ ಪೂಜೆಯನ್ನು ನಾವು ಆಫೀಸ್ನಲ್ಲಿ ಇಟ್ಕೊಂಡಿದ್ವಿ. ಅದೇ ರೀತಿ ಮತ್ತು ಆಫೀಸಿನ ನವೀಕರಣದ ಉದ್ ಉದ್ಘಾಟನಾ ಸಮಾರಂಭವನ್ನು ನಾವು ಇಟ್ಕೊಂಡಿದ್ವಿ. ಈ ಈ ಪೂಜೆಯನ್ನು ನಮ್ಮ ಎಲ್ಲ ಸದಸ್ಯರುಗಳು, ಆಫೀಸ್ ಸಿಬ್ಬಂದಿಯವರುಗಳು ಮತ್ತು ಕೆಲವು ಗಣ್ಯ ವ್ಯಕ್ತಿಗಳನ್ನು ನಾವು ಕರೆದಿದ್ವಿ. ಎಲ್ಲ ಬಂದು ನಮ್ಮ ಪೂಜೆಯನ್ನು ಯಶಸ್ವಿಗೊಳಿಸಿದ್ರು.
ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆರಿಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಕಟ್ಟಡ ನವೀಕರಣ ಮತ್ತು ದಸರಾ ಪೂಜೆ ಆಯುಕ್ತ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರ ಸಮ್ಮುಖದಲ್ಲಿ ಇವತ್ತು ಈ ದಿನ ಈ ದಿನ ಆ, ಆಯುಧ ಪೂಜೆಯನ್ನು ಆಯ- ಆ- ಆಯೋಜಿಸಿದ್ದು, ಎಲ್ಲರೂ ಮ್, ಸದಸ್ಯರ ಸಮ ಇದರಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಆ, ಸಮವಸ್ತ್ರ ವಿತರಿಸುವ ಸ- ಪ್ರಯುಕ್ತ ಈ ಸಭೆಯನ್ನು ಆಚರಿಸಿ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಮಧ್ಯೆ ಶ್ರೀ ಮಂಗಳ ವಿಶ್ವವಾಸು ನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೌ ಆಶ್ವೀಜ ಮಾಸೆ ಕೃಷ್ಣ ಪಕ್ಷೆ ಶುಭೈತೋ ವಾಸರಃ ವಾಸರಯುಕ್ತಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಮಮ ಪ್ರಾಪ್ತ ಸಮುದ್ರಿತಾಕ್ಷೇದ್ವಾರ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಆ ಪಂಚಾಯತಿ ಆ ನೂತನ ಆ, ನೂತನ ಬಿಲ್ಡಿಂಗ್ ನವೀಕರಣ ಪೂಜಾಂಚ ಆ, ನವರಾತ್ರಿ ಪೂಜಾಂಚ ಪೂ- ವಿಶೇಷ ಪೂಜಾಂ ಸಮರ್ಪಯಾಮಿ. ಪ್ರಶ್ನ ಗೋತ್ರೋದ್ಭವಸ್ಯ ನಾನಾವಿಧ ಗೋತ್ರಸ್ಯ ಅಸ್ಮಿನ್ ಗ್ರಾಮೀಣೆ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರಾದಿ ಜನ ಸುಖಿನೋ ಭವಂತು. ಪುರುಷ ಗೋತ್ರೋದ್ಭವಸ್ಯ ಗೋತ್ರ ಹೇಳಮ್ಮ? ಗೋತ್ರ ಮಣ್ಣು ಯಜಮಾನಸ್ಯ ನಿಮ್ಮ ಹೆಸರು, ನಿಮ್ಮ ಯಜಮಾನ್ರ ಹೆಸರು? ಮುನಿಯಪ್ಪ ನಾಮಧೇಯಸ್ಯ ಧರ್ಮಪತ್ನ್ಯಸ್ಯ ಮುನಿ ನಮನಾಮ್ಯಃ ಸಪ್ರಭಸ್ಯ ಮಕ್ಕಳ ಹೆಸರು ಮಧುಸೂದನ ನಾಮಧೇಯಸ್ಯ ಗಜೇಂದ್ರ ನಾಮಧೇಯಸ್ಯ ನವೀನ್ ನಾಮಧೇಯಸ್ಯ ಸಾ ಕುಟುಂಬಾನಾಂ ಸೇವಸ್ಥೈರ್ಯ ಆಯುರಾರೋಗ್ಯಾಭಿವೃದ್ಧ್ಯರ್ಥಂ ಅಷ್ಟೈಶ್ವರ್ಯಾಭಿವೃದ್ಧ್ಯರ್ಥಂ ಬೆಳಸರಾಜ್ ಯಜಮಾನಸ್ಯ ಲಕ್ಷ್ಮಣ ರೆಡ್ಡಿ ನಾಮಧೇಯಸ್ಯ ಸಾವಿತ್ರಮ್ಮ ನಾಮ್ಯಃ ನಾಗರಾಜ ನಾಮಧೇಯಸ್ಯ ಅಶ್ವಿನಿ ನಾಮ್ಯಃ ಶರಣ್ ನಾಮಧೇಯಸ್ಯ ಮ- ಮದನ್ ಮೋಹನ್ ನಾಮಧೇಯಸ್ಯ ಸಾ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಆಯುರಾರೋಗ್ಯಾಭಿವೃದ್ಧ್ಯರ್ಥಂ ಆನಂದ್ ನಾಮಧೇಯಸ್ಯ ಸಾ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಆಯುರಾರೋಗ್ಯಾಭಿವೃದ್ಧ್ಯರ್ಥಂ ಆ, ಗೋತ್ರ ಭಟ್ರ ಯಜಮಾನಸ್ಯ ಶ್ರೀನಿವಾಸ ನಾಮಧೇಯಸ್ಯ ಲಲಿತಾನಾಮ್ಯಃ ಸಂಧ್ಯಾನಾಮ್ಯಃ ಸಾ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಚಿನ್ನಾರ್ ಯಜಮಾನಸ್ಯ ಶ್ರೀರಾಮ್ ರೆಡ್ಡಿ ನಾಮಧೇಯಸ್ಯ ಲಕ್ಷ್ಮೀದೇವನಾಮ್ಯಃ ಸಾ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಆಯುರಾರೋಗ್ಯಾಭಿವೃದ್ಧ್ಯರ್ಥಂ ಅಷ್ಟ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಮೋಕ್ಷಾಫಲ ಸಿದ್ಧಾರ್ಥಂ सा कुटुम्बानां सेवस्य पूर्वयजमानस्य सीताकृष्णस्य गीतानाम्यः सौजन्याम्यः संजय नामधेयस्य चिराविमानस्य वेङ्कटनामधेयस्य सा कुटुम्बानां सेवस्य आयुरारोग्यावृद्धार्थम् अष्टैश्वर्यावृद्धार्थम् ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮ ನಾರಸಿಂಹಾಯ ನಮಃ, ಶ್ರೀಕೃಷ್ಣಾಯ ನಮಃ, ಓಂ ಗಜಕರ್ಣಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಧೂಮಕೇತವಾಯ ನಮಃ, ಪಾಲಚಂದ್ರಾಯ ನಮಃ, ಕುಮರಗುರುವೇ ನಮಃ, ಮೂಷಿಕ ವಕ್ರತುಂಡಾಯ ನಮಃ, ಶ್ರೀ ವಿಘ್ನೇಶ್ವರಾಯ ನಮಃ, ಓಂ ಶ್ರೀರಾಮಾಯ ನಮಃ, ರಾಮಭದ್ರಾಯ ನಮಃ, ರಾಮಚಂದ್ರಾಯ ನಮಃ, ಶಾಶ್ವತಾಯ ನಮಃ, ರಾಜವರಜ ಶ್ರೀ ಚಕ್ರವರ್ತಿ ತನೋಜಾಯ ಸರ್ವಗುರುಭಾಯ ಮಂಗಳಂ. ಸಮರ್ಪಯಾಮಿ. ಧೂಪಂ ನೈವೇದ್ಯಂ ಸಮರ್ಪಯಾಮಿ. ಜೈಂದ್ರಾರಮಣ ಗೋವಿಂದ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಮೇಗತಿ ಗೋವಿಂದ. ಶ್ರೀ ಭುವನೇಶ್ವರಿ ನೀ ಪಾದಮೇಗತಿ ಗೋವಿಂದ. ಶ್ರೀ ಚಾಮುಂಡೇಶ್ವರಿ ನೀ ಪಾದಮೇಗತಿ ಗೋವಿಂದ. ಶ್ರೀ ದುರ್ಗಾದೇವಿ ನೀ ಪಾದಮೇಗತಿ ಗೋವಿಂದ. ಅನಾಥ ರಕ್ಷಕ ಗೋವಿಂದ. ಶ್ರೀ ಪಾರ್ವತಾಪತಿ ಹರ ಹರ ಮಹಾದೇವ ಶಂಭೋ ಶಂಕರ. కుంకుమ తెచ్చుకోపి. కృష్ణప్ప కృష్ణప్ప వస్తువా. ಶುಕ್ರ ವ್ಯಾಪ್ತ ಸರ್ವ ಪುಣ್ಯೋದಯ ಫಲಕಾಯ ನಮಃ, ಸ್ಮಿತ ಭಕ್ತಾಯ ನಮಃ, ಮಿತ ವಾಹಿನ್ಯಾಯ ನಮಃ, ಪುರ ವಾಹಿನ್ಯಾಯ ನಮಃ, ರಾಘವಾನಂದ ಗಂಭೀರಾಯ ನಮಃ, ದೇವರತ್ಗುಣಾತ್ಮಾಯ ನಮಃ, ಮಯ ಮಹಾದೇವಾಯ ದೇವ ಪೂಜಿತಾನಂ ಸೇತುಕೃತಿತ ವಾರುಷ್ಯಾಯ ನಮಃ, ಸರ್ವತೀರ್ಥಮಯ ಹರಿಯೇ ನಮಃ, ಶಿವಮುಖಾಯ ನಮಃ, ಸುಂದರಾಯ ನಮಃ, ಜ್ಯೋತಿಯಾಯ ನಮಃ, ಪಿತಾವಾಸಾಯ ನಮಃ, ಓಂ ಧನ ಸರ್ವ ಯಜ್ಞ ದಿಪಾಯ ನಮಃ, ಜಿಲ್ವಾ ಮನೋಜ ಶಿವ ಶಿವಲಿಂಗ ಪ್ರದೇಶ ಶ್ರೀರಾಮಾಯ ನಮಃ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಾಯ ನಮೋ ನಮಃ. ಆತಃ ಶ್ರೀ ಭುವನೇಶ್ವರೇ ನಮೋ ನಮಃ. ಸಮರ್ಪಯಾಮಿ. ಓಂ ದಶಾಂಗಲಂ ಗುಗ್ಗಲಂ ಧೂಪಂ ಸುಗಂಧಿಂ ಚ ಮನೋಹರಂ ಭೋಗೇ ಫಲ ನೈವೇದ್ಯಂ ಸಮರ್ಪಯಾಮಿ. ದಕ್ಷಿಣಾ ತಾಂಬೂಲಂ ಭೋಗೇ ಫಲ ನೈವೇದ್ಯಂ ದಕ್ಷಿಣಾ ತಾಂಬೂಲಂ ಸಮರ್ಪಯಾಮಿ. ಭೋಗೇ ಫಲ ನೈವೇದ್ಯಂ ಸಮರ್ಪಯಾಮಿ. ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹಂ ಸರ್ವಲೋಕೈಕನಾಥಂ.
ಅಣ್ಣ, ಸ್ವಲ್ಪ ಹಿಂದೆ ಬಂದ್ಬಿಡಿ ಅಣ್ಣ. ಹಾಗೆ ಇರಿ, ಇಲ್ಲಿ ನೋಡಿ ಸರ್. ಸ್ಟಾಪ್ ಬನ್ನಿ ಸರ್ ಎಲ್ಲರೂ.
ಸ್ಟಾಪ್ ಕೊಂಡು ಬಿಡು.
ಹಾಗೆ ಇರಿ.
ಸಮರ್ಪಯಾಮಿ. ಓಂ ದಶಾಂಗಲಂ ಗುಗ್ಗಲಂ ಧೂಪಂ ಸುಗಂಧಿಂ ಚ ಮನೋಹರಂ ಭೋಗೇ ಫಲ ನೈವೇದ್ಯಂ ಸಮರ್ಪಯಾಮಿ. ದಕ್ಷಿಣಾ ತಾಂಬೂಲಂ ಭೋಗೇ ಫಲ ನೈವೇದ್ಯಂ ದಕ್ಷಿಣಾ ತಾಂಬೂಲಂ ಸಮರ್ಪಯಾಮಿ. ಭೋಗೇ ಫಲ ನೈವೇದ್ಯಂ ಸಮರ್ಪಯಾಮಿ.